ಶನಿವಾರ ನೀಡಿದಂಥ ನಿರ್ದೇಶನದಂತೆ ಈಗ ತುರ್ತಾಗಿ ನಾವು ಅಲ್ಲಿಗೆ ಯಾರು ಕನ್ಸ್ಟ್ರಕ್ಷನ್ ಅಂಡ್ ಡೆಮಾಲಿಷನ್ ವೇಸ್ಟ್ ಅನ್ನ ತಗೊಂಡೋಗಿ ಡಂಪ್ ಮಾಡ್ತಾ ಇದ್ರು, ಅದನ್ನ ಪ್ರಥಮ ಆದ್ಯತೆಯಾಗಿ ತೆಗೆದುಕೊಂಡು ಅಲ್ಲಿ ಯಾವುದೇ ರೀತಿ ವೆಹಿಕಲ್ ಹೋಗದೆ ಇರೋ ರೀತಿನಲ್ಲಿ ಅಲ್ಲಿ ಒಂದು ತಂತಿ ಬೇಲಿಯನ್ನು ಹಾಕುವಂತ ಕಾರ್ಯವನ್ನ ಮೊದಲನೇ ಹಂತದಲ್ಲಿ, ಜೊತೆಗೆ ಅದರ ಸಮಾನವಾಗಿ ಅದನ್ನ ಸ್ವಚ್ಛತೆ ಮಾಡುವಂತ ನಿಟ್ಟಿನಲ್ಲಿ ನಾವು ಕ್ರಮವನ್ನು ವಹಿಸ್ತಿದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಈಗ ಆಲ್ರೆಡಿ BMICP ಅಧ್ಯಕ್ಷರಾದಂತಹ ಶ್ರೀ ರಘುನಂದನ್ ರಾಮಣ್ಣ ಅವ್ರನ್ನ ಬೆಳಿಗ್ಗೆ ಒಂದು 10 ಗಂಟೆ ಸುಮಾರಿನಲ್ಲಿ ದೂರವಾಣಿ ಮೂಲಕ ಸಂಪರ್ಕಿಸಿ ನಮ್ಮ ಶೆಟ್ಟಹಳ್ಳಿ ಕೆರೆ ಮತ್ತೆ ತಟ್ಟೆ ಕುನ್ನೀರ್ ಕಟ್ಟೆ ಎರಡು ಕೆರೆಗಳ ಅಭಿವೃದ್ಧಿಗಾಗಿ ತಮ್ಮ ಒಂದು ಪ್ರಾಧಿಕಾರದ ವತಿಯಿಂದ ಹಣವನ್ನು ಬಿಡುಗಡೆ ಮಾಡಿಕೊಡಿ ಅಂತ ಕೇಳಿದಾಗ ಅವರು ನಮ್ದು ಅದು BMICPA ವ್ಯಾಪ್ತಿಗೆ ಬರೋದಿಲ್ಲ, ಅದು BMRDA ವ್ಯಾಪ್ತಿಗೆ ಬರುತ್ತೆ. ಹಾಗಾಗಿ ಸದರಿ ಮೊತ್ತವನ್ನ BMRDA ಅವ್ರಿಗೆ ನಾವು ಡೆಪಾಸಿಟ್ ಮಾಡಿ ಅವರಿಂದ ಮಾಡಿಸ್ಕೊಡ್ತೀನಿ ಅಂತ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ನಮ್ಮ ನಗರಸಭಾ ನಿಧಿ ಹಾಗೂ ಪ್ರಾಧಿಕಾರದ ನಿಧಿಯಿಂದ ಮಾನ್ಯ ಉಪಲೋಕಾಯುಕ್ತರು ಏನ್ ನಿರ್ದೇಶನವನ್ನು ಕೊಟ್ಟವ್ರೆ ಆ ರೀತಿ ನಗರದ ಒಂದು ಕೇಂದ್ರ ಭಾಗ, ಇನ್ನೊಂದು ನಗರದ ಹೊರವಲಯದಲ್ಲಿರುವಂತಹ ಎರಡೂ ಕೆರೆಗಳ ಅಭಿವೃದ್ಧಿಗೆ ಸಂಪೂರ್ಣವಾಗಿ ನಾವು ಕಂಕಣಬದ್ಧರಾಗಿದ್ದೀವಿ. ಅದನ್ನು ಈಡೇರಿಸುವಂತೆ ಅನ್ನೋ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಅದು ಪ್ರಾಧಿಕಾರ ಬರುತ್ತೋ ಅದನ್ನ ನಿಮ್ಮ ಒಡೆತನಕ್ಕೆ ಬರುತ್ತೋ ಸರ್ ಈಗ ಅದು?
ಸರ್, ಅದು ಒಂದು ಸರ್ಕಾರದ ಆದೇಶ ಒಂದು ಇದೆ ಅಂತ ಆದೇಶದ ಪ್ರಕಾರ 40 ಹೆಕ್ಟೇರ್ಗಿಂತ ಒಳಗಡೆ ಯಾವ್ದಾದ್ರು ಇದ್ರೆ ಆ ಕೆರೆಗಳು ಆ ಸ್ಥಳೀಯ ನಗರದ ಸ್ಥಳೀಯ ಸಂಸ್ಥೆ ಆಗ್ಬೋದು ಅಥವಾ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಗೆ ಬರ್ತವೆ ಅಂತ ಹೇಳೋ ಪ್ರಕಾರವಾಗಿ ಅದು ಈಗ ಪ್ರಸ್ತುತ ಸ್ಥಿತಿಯಲ್ಲಿ ನಮ್ಮ ಒಂದು ಸುಪರ್ದಿಗೆ ಬರುತ್ತದೆ.
ಸರ್, ಇದು ಬರೀ ಮಾತುಗಳು ಆಗ್ತದ ಇಲ್ಲ ಸೀರಿಯಸ್ ಆಗಿ ನಾಳೆಯಿಂದ ಇವತ್ತಿಂದ ಪ್ರಾರಂಭ ಮಾಡ್ತೀರಾ?
ಪ್ರಾರಂಭ ಮಾಡ್ತೀವಿ ಸರ್, ಪ್ರಾರಂಭ ಮಾಡಿ ಹೇಳ್ತೀವಿ. ಹಂತ ಹಂತವಾಗಿ ಏನು ನಿರ್ದೇಶನ ಕೊಟ್ಟವ್ರೆ ಆ ತರ ಮಾಡ್ತೀವಿ
ಸರ್, ಒಂದ್ ಸೆಕೆಂಡ್ ಮಿನಣ್ಣ. ಸರ್, ಈಗ ನ್ಯಾಯಮೂರ್ತಿಗಳ ಭೇಟಿ ಹಿನ್ನೆಲೆಯಲ್ಲಿ ಮೊನ್ನೆ ಮಾತ್ರ ಹೋಗಿ ನಗರಸಭೆಯವರು ಅಲ್ಲಿ ಸ್ವಚ್ಛತೆ ಮಾಡಕ್ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಸ್ಥಳೀಯರು ಅದನ್ನ ತಡೆದಿದ್ದಾರೆ.
ಸರ್.
ಯಾಕೆ ಈ ನಿರ್ಲಕ್ಷ್ಯ ಅಂತ? ಯಾಕಂದ್ರೆ ನ್ಯಾಯಮೂರ್ತಿಗಳು ಬರ್ತಾರೆ ಅನ್ನೋ ಒಂದೇ ಉದ್ದೇಶಕ್ಕೆ ಮಾತ್ರ ಹೋಗಿ ಕ್ಲೀನ್ ಮಾಡೋರು, ಬಾಕಿ ಜನ ಆ ಕೆರೆ ಕಡೆ ಯಾಕೆ ಹೋಗ್ಲಿಲ್ಲ?
ಇಲ್ಲ ಸರ್,
ಇದು ವೈಫಲ್ಯ ಯಾರು?
ತಾವು ಹೇಳ್ದಂಗೆ ಸರ್, ಈಗ ವಾರ್ಡ್ ವ್ಯಾಪ್ತಿಯಲ್ಲಿ ನಮ್ದೇನು ಆ ಕಾಲೇಜ್ ವೃತ್ತ ಐತೆ, ಆ ವೃತ್ತದಲ್ಲಿ ನಾನ್ ಬಂದಂತ ಸಂದರ್ಭದಲ್ಲಿ ರಾಶಿ ರಾಶಿ ಕಸ ಇರ್ತಿತ್ತು. ಈಗ ನಮ್ಮಲ್ಲಿ ಈಗ ಕಸಕ್ಕೆ ಸಂಬಂಧಪಟ್ಟಂತೆ ಮೊದಲನೇದಾಗಿ ಜಾಗ ಇರಲಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ವೈಯಕ್ತಿಕ ಆಸಕ್ತಿಯನ್ನು ವಹಿಸಿ ನಮ್ಗೆ ಒಂದಾರ್ಗುಪ್ಪೆ ಹತ್ರ ನಮ್ಗೆ ಕನ್ನಮಂಗಲ ಸರ್ವೆ ನಂಬರ್ನಲ್ಲಿ 9.5 ಎಕರೆ ಜಮೀನನ್ನ ಕೊಟ್ಟವ್ರೆ. ಆ ಜಮೀನಲ್ಲಿ ಈಗಾಗಲೇ ನಾವು ಮೂಲಭೂತ ಸೌಕರ್ಯಗಳು ಮತ್ತೆ ನಗರದ ತ್ಯಾಜ್ಯ ಸಂಸ್ಕರಣೆಗೆ ಏನೇನ್ ಬೇಕೋ ಅಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದೀವಿ. ಈಗ ನಗರದ ಸ್ವಚ್ಛತೆ ಒಂದು ಸ್ಟ್ರೀಮ್ ಲೈನ್ ಆಗಿದೆ. ಇದನ್ನ ಇನ್ನೂ ಉತ್ತಮ ದರ್ಜೆಯಲ್ಲಿ ಅಂದ್ರೆ ಡೋರ್ ಟು ಡೋರ್ ಸೆಗ್ರಿಗೇಷನ್ ಮಾಡಿ ಪ್ಲಾಸ್ಟಿಕ್ ರೇಟ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ತ್ಯಾಜ್ಯ ಕಡಿಮೆ ಆಗುತ್ತೆ. ನಾವು ಘನ ತ್ಯಾಜ್ಯವನ್ನ ನಾವು ಈಗಾಗಲೇ KPCL Bidadi ಇವ್ರ ಹತ್ರ ನಾವು ಅವ್ರಿಗೆ ಕೊಡ್ಲಿಕ್ಕೋಸ್ಕರ ನಾವು ಒಂದು MOU ಮಾಡ್ಕೊಂಡಿದೀವಿ. ಎಲ್ಲಾ ಘನ ತ್ಯಾಜ್ಯ ಕೂಡ ಅಲ್ಲೋಗುತ್ತೆ. ನಮ್ಮ ಹಸಿ ಕಸನ ನಾವು ಗೊಬ್ಬರ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಮಾಡ್ತೀವಿ.